ಪ್ರೀತಿಗೆ ಯಾವ ಬಣ್ಣ ಹೇಳು, ನೀ ಬಣ್ಣ ಹಚ್ಚು ಮುಂಚೆ ಸ್ವಲ್ಪ ಹೇಳು. ಓ ಭೂಮಿಗೆ ಬೇಲಿ ಕಟ್ಟಲಾಗುವವಳು, ಬಾಯಿಗೆ ಬೀಗ ಹಾಕಿ ಪ್ರೀತಿಸಿದಳು. ಪ್ರೀತಿಸಿದ ಮರುಕ್ಷಣವೂ ಅವಳೆ ನನ್ನುಸಿರು. ಉಸಿರಲೇ ಜೀವಿಸು, ಈ ಉಸಿರಲೇ ಸೇವಿಸು. ಬಾವಂತೆ ಒಂದು ಸಾರಿ ನನ್ನ ಪ್ರೀತಿಸು. ಪ್ರೀತಿಯೆಂದರೇನು ಎಂದು ಈಗ ಅರಿತೆನು, ಪ್ರೀತಿಯೆಂದರೇನು ಎಂದು ಈಗ ಅರಿತೆನು. ಸವಿನುಡಿಯಲಿ ತನು ಅರಳಿತು, ಸವಿಗನಸಲಿ ಮನ ಕುಣಿತು. ಒಲವಿನ ಈ ಮಾತಿಗೆ ಕರಗಿ ಹೋದೆ ನೋಟಕ್ಕೆ, ಕೊಡುವೆ ನಿನಗೆ ಬಾ ಪ್ರೀತಿ ಕಾಣಿಕೆ. ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಎಂದು. ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನುಸಂಧಾನ. ನೆನಪೆಂದರೆ ಮಳೆಬಿಲ್ಲ ಛಾಯೆ, ನನ್ನೆದೆಯ ಬಾಂದಳದಿ, ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೆ. ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲಿ ಸಿಗದವಳೆ, ನನ್ನೊಳಗೆ ಹಾಡಾಗಿ ಒಲಿದವಳೆ. Nuru Janmaku ನೂರಾರು ಜನ್ಮಕ್ಕೂ, Nuru Janmaku ನೂರಾರು ಜನ್ಮಕ್ಕೂ, ಒಲವಾಧಾರೆ ಒಲಿದೊಲಿದು ಬಾರೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು.
ಬಹಳಷ್ಟು ಗೀತೆಗಳಿದೆ, ಇಲ್ಲಿ ಪೂಜ್ಯರೆಲ್ಲ ಕೂತಿದ್ದಾರೆ. ಸೊ ಆ ಗೀತೆಗಳನ್ನ ಇಲ್ಲಿ ಹಾಡಕ್ಕಾಗಲ್ಲ. ಮತ್ತೆ ಇದೇ ವೇದಿಕೆಯ ಮೇಲೆ ಈ ಒಂದು ಫಂಡ್ ರೈಸಿಂಗ್ ಪ್ರೋಗ್ರಾಮ್ಗೆ ತುಂಬ ಹೃದಯದಿಂದ ಎಲ್ಲಾ ಗೀತೆಗಳನ್ನ ಹಾಡುವಂತ ಒಂದು ಸಂದರ್ಭ ನನಗೆ ಸಿಗ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you, thank you so much. ಇನ್ನೊಂದ್ಸಲ ಯಾರು ಕಣ್ಣಲ್ಲೇ ಕಣ್ಣನಿಟ್ಟು ಮನಸ್ಸಿನಲ್ಲೇ ಮನಸ್ಸನ್ನಿಟ್ಟು ನನ್ನ ಒಳಗಿದ್ದಾನೆ ನನ್ನ ಕಟ್ಟೋದ್ಯಾರು? ಯಾರು ಗಾಳಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲೇ ಇದ್ದಂಗಿದ್ದು ಎದ್ದು ಹೋದೋರ್ಯಾರು? ಅವಳ್ಯಾರ ಹುಡುಗಿ ನನ್ನನ್ನೇ ಹುಡುಕಿ ಪ್ರೀತಿಸುತ್ತೀನಿ ಅಂತ ಹಾಡುತ್ತಾಳೆ. ಹತ್ತಿರ ಬರದೆ ದೂರಾನೂ ಇರದೆ ಗುಂಡಿಗೆ ಚುಚ್ಚಿ ನನ್ನ ಕಾಡುತ್ತಾಳೆ.
ಜೋರಾದ ಚಪ್ಪಾಳೆ ಮತ್ತೊಮ್ಮೆ rajesh krishnan ಅವರಿಗೆ. ಸರ್ ವೇದಿಕೆ ಮುಂಭಾಗಕ್ಕೆ ಬರಬೇಕು. ಅವರನ್ನ ನಮ್ಮ ಈ ಕಾರ್ಯಕ್ರಮದ ಪರವಾಗಿ, ಸಂಘಟಕರ ಪರವಾಗಿ ಹುಬ್ಬಳ್ಳಿಯ ಪರಮ ಜಗದ್ಗುರುಗಳು ಅವರನ್ನ ಸನ್ಮಾನಿಸಬೇಕು, ಆಶೀರ್ವದಿಸಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಸನ್ಮಾನ್ಯ rajesh krishnan ಅವರನ್ನ, ಸನ್ಮಾನ್ಯ ಸಚಿವರು ಅವರನ್ನ ಆತ್ಮೀಯ ಮಾತಾಡ್ತಾ ಇದ್ದಾರೆ. ಯಾಕೆಂದ್ರೆ ಜಿಲ್ಲಾ ಉತ್ಸವನ ಯಶಸ್ವಿಯಾಗಿ ನಿರ್ವಹಿಸತಕ್ಕಂತಹ ಕೀರ್ತಿ ನಮ್ಮ ಸಚಿವರಿಗೆ ಸಲ್ಲುತ್ತೆ.
ಶ್ರೀಯುತರಿಗೆ ಅಭಿನಂದನಾ ಪತ್ರ. ಸಂಗೀತಕ್ಕೆ ಶಿಲೆಗಳು ಮೋಡಗಳು ಅಷ್ಟೇ ಯಾಕೆ, ಸಾಕ್ಷಾತ್ ದೇವರೇ ಪ್ರಸನ್ನನಾಗುತ್ತಾನೆ ಎಂದರೆ ಅದಕ್ಕಿರುವ ಶಕ್ತಿ ಸಾಮರ್ಥ್ಯ ತಿಳಿಯುತ್ತದೆ. ಸಂಗೀತಕ್ಕೆ ಮಾರು ಹೋಗದವರು ಜಗತ್ತಿನಲ್ಲಿ ಯಾರೂ ಇಲ್ಲ. ಸಂಗೀತವನ್ನು ಅರಗಿಸಿಕೊಂಡು ತಮ್ಮ ನಿಲುವಾದ ಕೋಗಿಲೆ ಕಂಠದಿಂದ ತೋರ್ಪಡಿಸಿ ಇಡೀ ಕರ್ನಾಟಕವನ್ನೇ ಮಂತ್ರಮುಗ್ಧನಾಗಿಸಿದ ಕೀರ್ತಿ ಶ್ರೀಯುತ rajesh krishnan ಅವರಿಗೆ ಸಲ್ಲುತ್ತದೆ. ಇವರ ಸಂಗೀತದ ಆರಾಧಕರು ಎಂಬುದು ನಮ್ಮ ಅಭಿಪ್ರಾಯ. ಏಕೆಂದರೆ ಸ್ವಂತ ಇವರ ತಾಯಿಯವರು ಸಹ ಅಪ್ರತಿಮ ಹಾಡುಗಾರ್ತಿಯಾಗಿರುವುದರಿಂದ ಬೆಳೆದ ಪರಿಸರವೆಲ್ಲ ಸಂಗೀತಮಯವಾಗಿದೆ. ಶ್ರೀಯುತರು ಜೂನ್ ಮೂರು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಕೆರೆಗಳ ನಾಡು ಉದ್ಯಾನ ನಗರಿ ಎಂದು ಬಿಂಬಿತವಾಗಿರುವ ಬೆಂಗಳೂರಿನಲ್ಲಿ ಜನಿಸಿದರು. ಇವರು ನಾದಬ್ರಹ್ಮ ಶ್ರೀ ಹಂಸಲೇಖರವರ ಶಿಷ್ಯರು ಎಂಬುದು ಹೆಮ್ಮೆಯ ವಿಷಯ. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಗೌರಿ ಗಣೇಶ ಚಿತ್ರದಲ್ಲಿ ಹಿಂದೆ ಗಾಯಕನಾಗಿ ಸೇರಿದ ಇವರು ಈಗ ಸುಮಾರು ಮೂರು ಸಾವಿರದ ಐನೂರು ಕನ್ನಡ ಚಿತ್ರಗೀತೆಗಳನ್ನ ಹಾಡಿದ್ದಾರೆ ಮತ್ತು ಪರಭಾಷೆಗಳಾದ ತೆಲುಗಿನಲ್ಲಿ ಸುಮಾರು ಐದುನೂರು ಹಾಗೂ ಸುಮಾರು ಎರಡ್ನೂರ ಐವತ್ತು ಗೀತೆಗಳನ್ನ ತಮಿಳು ಹಾಗೂ ಹಿಂದಿಯಲ್ಲಿ ಹಾಡಿದ್ದಾರೆ ಎಂದರೆ ಇವರ ಕೀರ್ತಿ ಭಾರತದ ಮೂಲೆ ಮೂಲೆಗಳಲ್ಲಿಯೂ ಮೊಳಗುತ್ತಿದೆ. ಸುಮಾರು ಹದಿನಾರು ಭಾಷೆಗಳಲ್ಲಿ ಹಾಡಿರುವುದು ಇವರ ಕೀರ್ತಿ ಪತಾಕೆಗೆ ಕೈಗನ್ನಡಿಯಾಗಿದೆ. ಮುಗ್ಧ ಭಾವುಕರಾಗಿ ಮುದ್ದು ಮುಖದಲ್ಲಿ ಸುಮಾರು ಚಿತ್ರಗಳಲ್ಲಿ ನಟನಾಗಿ ವರ್ತಿಸಿದ್ದು ವಿಶೇಷ. ಶ್ರೀಯುತರನ್ನು ಆಲಿಸಿ ಅನೇಕ ಪ್ರಶಸ್ತಿಗಳು ಬಂದಿದ್ದು, ಇವುಗಳಲ್ಲಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಸುವರ್ಣ ಫಿಲ್ಮ್ ಪ್ರಶಸ್ತಿ, Udaya film award, Nandi award, Film award ಹಾಗೂ ಸೈಮಾ ಅವಾರ್ಡ್. ಇವರನ್ನ ಅಭಿನಂದಿಸಲಿಕ್ಕೆ ನಮಗೆ ತುಂಬಾ ಹೆಮ್ಮೆ ಅನಿಸ್ತದೆ. ಶ್ರೀ ಐಕ್ಯಮಠದಿಂದ ಅವರನ್ನ ಇವತ್ತು ಅಭಿನಂದಿಸಲಾಗ್ತಾ ಇದೆ.
ಜೋರಾದ ಚಪ್ಪಾಳೆ ಮುಖಾಂತರ ನಾವು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ ಅಂತೇಳಿ ತಮ್ಮಲ್ಲಿ ಬಯಸಿಕೊಳ್ತೇವೆ.
ಇಲ್ಲಿ ನೋಡಿ, ಜೋರಾದ ಚಪ್ಪಾಳೆ ರಾಜೇಶ್ ಕೃಷ್ಣ ಅವರಿಗೆ. ಇದೀಗ ಅದೇ ರೀತಿಯಾಗಿ ವೇದಿಕೆ ಮೇಲೆ ಇನ್ನೊಬ್ಬ ಪರಮ ಪೂಜ್ಯ.